ಹೊಡಿ ಶಾವ್ಗ್ಯಾಗ ಉಪ್ಪಿಟ ಚನಪ್ಪ ಚನಗೌಡ, ಕುಂಬರ ಮಾಡಿದ ಕೊಡನವ್ವ. ಚನಪ್ಪ ಚನಗೌಡ, ಕುಂಬರ ಮಾಡಿದ ಕೊಡನವ್ವ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಅಲ್ಲ ಗುರುವೇ, ಟಿ ಟ್ವೆಂಟಿ ಒಳಗ ಅದು ನಮ್ಮ ಯಂಗ್ಸ್ಟರ್ಗಳ ಇದ್ದಾಕರ ಇವರು ಗೆದ್ದಿಲ್ಲ ಒಂದು ಮ್ಯಾಚ್. ಈಗ ನಮ್ಮ ಹುಲಿಗಳು ಬರಾಕತ್ತಾವ, ಹುಲಿಗಳ ರೋಹಿತ, ಕೊಹ್ಲಿ, ಕೆ ಎಲ್, ಶ್ರೇಯಸ ಇವರೆಲ್ಲ ಬರಾಕತ್ತಾರ. ಈಗೇನು ಮಣ್ಣು ಗೆಲ್ತಾರ ಇವ್ರ? ನನಗ ಅದು ಚಿಂತೆ ಹತ್ಯದ. ಆ ಒಂದ್ ಕೆಲಸ ಮಾಡ್ಲ್ಯಾ, ನಾ ಸುಮ್ಮ ಗಂಟು ಮೂಟೆ ಕಟ್ಕೊಂಡು ಊರಿಗೆ ಹೋಗ್ಬಿಡ್ಲ್ಯಾ, ಇವ್ರ ಗೆದ್ಕೊಂಡ್ ಬರ್ತಾರ, ಒಂದ್ ಸೈಡ್ ಗೇಮ್. ಓ ಭ್ರಮೆ, ಯಾಕ್ರಿ ಗಂಭೀರ್ ಚಾಚಾ ಒಂದ್ ಸೀರೀಸ್ ಕ್ಲೀನ್ ಸ್ವೀಪ್ ಮಾಡಿರಂತೇಳಿ ಆ ಬಾಳ ಜಿಗದಾಡಕತ್ತೀರಿ? ಆ ಮೂರ್ ಮ್ಯಾಚ್ ಸೋತೇವಂತೇಳಿ ಏನ ನಮಗ ಪೂರಾ ಏನ ಸತ್ತ ಟೀಮ್ ಮಾಡಿರೋ ಏನ್ ಹೆಂಗ? ಆ ನಮ್ದು ರಕ್ತ ಕುದಿಲಾಕತ್ತದ ಒಳಗ ಮೈಯಾಗ, ನಾವು ರಿವೆಂಜ್ ತಗೋಬೇಕ್. ಮತ್ತ ಈ ಒನ್ ಡೇ ಸೀರೀಸ್ ಒಳಗ ನಾವು ಮೂರಕ್ ಮೂರು ಸೋಲಿಸಬೇಕಂತ ಮಾಡೇವ್ ನಿಮಗ.
哎呦我的妈！
ಆ ಬಾ ಬಾ ಬಾ, ಯಾಕೋ ಹಸಿ ಹೆಣ ಹಸರಂಗ? ಆ ರಿವೆಂಜ ರಿವೆಂಜ್ ಅಂತೇಳಿ ಯಾರ ಮುಂದೆ ಮಾತಾಡಕಂತಿ? ಒಂದ್ ಸ್ವಲ್ಪ ತಲ್ಯಾಗ ತರ್ಕ ಐತೆನಿಲ್ಲ? ಇಲ್ಲಿ ಕೊಹ್ಲಿ ಕೂತೀನಿ, ರಿವೆಂಜಿಗೆ ಇನ್ನೊಂದು ಹೆಸರ ನಾನೇ ಮಗನ. ನನ್ನ ಮುಂದ ರಿವೆಂಜ್ ತಗೊಳ್ಳೋದ್ ಬಗ್ಗೆ ಮಾತಾಡಕತ್ತಿ ನೀ. ಆ ಬಾ ಬಾ, ಇವತ್ತು ಎರಡೂವರೆಗೆ ಅಖಾಡದಾಗ ಬಾ, ತೋರಿಸ್ತೀನಿ ಯಾರು ರಿವೆಂಜ್ ತಗೋತಾರ, ಯಾರು ಸೋಲಿಸ್ತಾರ ಅಂತೇಳಿ. ಆ ನಾಟಕ ಮಾಡಕತ್ತೀರಿ ಏನ್ ಇಲ್ಲಿ ಕುಂತ ಮೂರು ಮಂದಿ?
Oh no!
ಓ ಓ ಕೊಹ್ಲಿ ಅಣ್ಣ, ಹೋಲಿ ಬಿಡ್ರಿಪ್ಪ, ಅವನಿಗೆ ಗೊತ್ತಿಲ್ಲ, ಅದರ ಸಂಬಂಧ ಮಾತಾಡ್ಯಾನ. ಏ ಹಸರಂಗ ಮಗನ, ಇಟ್ಟ ದಿವಸ ಕೊಹ್ಲಿ ಗಂಭೀರ ಇಬ್ರು ವಿರೋಧಿದ್ರ, ಆ ಈಗ ಇಬ್ರು ಕೂಡಿ ಒಂದ ಟೀಮ್ನಾಗ ಒಂದ ಗುಂಪನಾಗ ಅದಾರೋ ಮಾರ್ಯ. ಒಯ್ದ ಮುಂದಿನವ್ರ ಕತಿ ಏನಾಕದ ಯೋಚನೆ ಮಾಡ, ಯಾಕಂದ್ರ ಇಬ್ರು ಅವ್ರ ಅದಾರ. ಆ. ಹಾ ಏ ಅಸಲಂಕ, ಅವನಿಗೆ ಒಂದ್ ಸ್ವಲ್ಪ ಮರ್ಯಾದಿಲ್ಲ ಹೇಳ. ನಾವು ನೀವು ಇಟ್ಟು ದಿವಸ ಅಣ್ಣತಮ್ಮರಂಗ್ ಬಂದೇವಿ, ಹಂಗ ಹೋಗುನ, ಈ ಜಗಳ ಪಗಳ ಬ್ಯಾಡ. ಆ ಏನ್ರಿ ಗಂಭೀರ್ ಅವ್ರ ಮತ್ತ ರೋಹಿತ್ ಶರ್ಮಾ ಅವ್ರ, ನಮಗ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಾಗರ ಬಿಟ್ಟ ಆಡಿದಿರಿ ನೀವು. ಆ ಮತ್ತ ಇದ್ರೊಳಗ್ರೆ ತಗೊಂಡ್ ಆಡ್ತಿರೋ ಏನ್ ಇಲ್ಲ ನೋಡು. ನನಗ್ರೆ ಬಾಳ್ ಬೇಜಾರಾಗೈತಿ, ಟಿ ಟ್ವೆಂಟಿ ಆಡಿಲ್ಲ. ಆ ನೋಡ್ ತಮ್ಮ ರಾಹುಲ, ಇರ್ಲಿ ಬಿಡು, ಆಗಿದ್ದ ಆಗೇತಿ. ಏನ ನಾವ್ ಆಡಿದ್ರು ಒಂದ, ನೀವ್ ಆಡಿದ್ರು ಒಂದ, ಒಟ್ಟ ನಮ್ಮ ದೇಶಕ್ಕೆ ವರ್ಲ್ಡ್ ಕಪ್ ಬಂದೈತಿಲ್ಲ, ಅಟ್ಟ ಸಾಕ. ಆಡಿದ್ದು ಆಡ್ಲಾರ್ದು ಏನ್ ವಿಚಾರ ಮಾಡ್ಬೇಡ ನೀ. ಆ.
有人。